ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಇದೆಯಲ್ಲ, ಇದು ಇಡೀ ಪ್ರಪಂಚದ ಆರ್ಥಿಕ ಮತ್ತು ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಬಲ್ಲ ಶಕ್ತಿಯನ್ನ ಹೊಂದಿದೆ. ಅಮೆರಿಕದ ಡಾಲರ್ ಎಂಬ ದೊಡ್ಡಣ್ಣನ ದರ್ಬಾರ್ ಮುಗಿತಾ ಬ್ರಿಕ್ಸ್ ಎಂಬ 5 ದೇಶಗಳ ಗುಂಪು ಸೇರಿ ಅಮೆರಿಕಕ್ಕೆ ಶಾಕ್ ಕೊಡೋಕೆ ಶುರು ಮಾಡಿದ್ವಾ. ವಿಡಿಯೋ ಟೈಟಲ್ ನೋಡಿಯೇ ನಿಮಗೆ ಒಂದು ಕುತೂಹಲ ಕೆರಳಿರುತ್ತೆ. ಭಾರತ ಚೀನಾದ ದುಡ್ಡು ಅಂದ್ರೆ ಯುವಾನನ್ನ ಕೊಟ್ಟು ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿ ಮಾಡ್ತಿದೆ. ಇದೇನಪ್ಪ ವಿಚಿತ್ರ ಅಂದ್ಕೋಬೇಡಿ, ಇದರ ಹಿಂದಿದೆ ಒಂದು ದೊಡ್ಡ ಮಾಸ್ಟರ್ ಪ್ಲಾನ್. ಅಷ್ಟೇಗೆಲ್ಲ, ಇದಕ್ಕೆ ಪ್ರತಿಯಾಗಿ ಚೀನಾ ಕೂಡ ಭಾರತದ ಸಾಮಗ್ರಿಗಳನ್ನ ಖರೀದಿಸಲು ತನ್ನ ಮಾರುಕಟ್ಟೆಯ ಬಾಗಿಲನ್ನೇ ತೆರೆದು ನಿಂತಿದೆ. ಇದರಿಂದ ಭಾರತದ ರಫ್ತು ಬರೋಬ್ಬರಿ 20% ಹೆಚ್ಚಾಗಿದೆ ಅಂತಾನೂ ಹೇಳಲಾಗ್ತಾಗಿದೆ. ಏನಿದು ಬ್ರಿಕ್ಸ್ ದೇಶಗಳ ಎಸ್ ಗೇಮ್? ಡೊನಾಲ್ಡ್ ಟ್ರಂಪ್ ಅವರ ಪಾಲಿಸಿಗಳು ಹೇಗೆ ಈ ದೇಶಗಳನ್ನ ಒಂದು ಮಾಡ್ತಾ ಇವೆ? ಇದೇನಾದ್ರೂ ಡಾಲರ್ ಸಾಮ್ರಾಜ್ಯದ ಅಂತ್ಯನಾ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಶುರುವಾದಾಗಿನಿಂದ ಅಮೆರಿಕ ಮತ್ತು ಯುರೋಪ್ ದೇಶಗಳು ರಷ್ಯಾದ ಮೇಲೆ ಸಾವಿರಾರು ನಿರ್ಬಂಧಗಳನ್ನ ಹಾಕಿವೆ. ರಷ್ಯಾವನ್ನ ಆರ್ಥಿಕವಾಗಿ ಮುಗಿಸ್ಬೇಕು, ಅವರ ತೈಲವನ್ನ ಯಾರೂ ಕೊಂಡುಕೊಳ್ಬಾರದು ಅಂತ ಫರ್ಮಾನು ಹೊರಡಿಸಿದ್ವು. ಆದ್ರೆ ಭಾರತ ಮಾತ್ರ ಅಮೆರಿಕದ ಮಾತಿಗೆ ತಲೆಬಾಗ್ಲಿಲ್ಲ. ನಮ್ಮ ದೇಶದ ಹಿತಾಸಕ್ತಿ ಮುಖ್ಯ ಅಂತ ಹೇಳಿ ರಷ್ಯಾದಿಂದ ರಿಯಾಯಿತಿ ದರದಲ್ಲಿ ಭರ್ಜರಿಯಾಗಿ ಕಚ್ಚಾ ತೈಲವನ್ನ ಖರೀದಿ ಮಾಡೋಕೆ ಶುರು ಮಾಡ್ತು. ಆದ್ರೆ ಇಲ್ಲಿ ಒಂದು ದೊಡ್ಡ ಸಮಸ್ಯೆಗಿತ್ತು. ವ್ಯವಹಾರ ಮಾಡೋದು ಹೇಗೆ? ಎಲ್ಲ ಅಂತಾರಾಷ್ಟ್ರೀಯ ವ್ಯವಹಾರಗಳು ನಡೆಯೋದು ಅಮೆರಿಕದ ಡಾಲರ್ನಲ್ಲಿ. ಆದ್ರೆ ರಷ್ಯಾವನ್ನ ಡಾಲರ್ ಸಿಸ್ಟಮ್ನಿಂದಲೇ ಹೊರಗಿಡಲಾಯ್ತು. ಆಗ ಶುರುವಾಗಿದ್ದ ನೋಡಿ ನಿಜವಾದ ಆಟ. ಮೊದಮೊದಲು ಭಾರತ ಮತ್ತು ರಷ್ಯಾ ರೂಪಾಯಿ ಮತ್ತು ರೂಬೆಲ್ನಲ್ಲಿ ವ್ಯಾಪಾರ ಮಾಡೋಕೆ ಪ್ರಯತ್ನವನ್ನ ಪಟ್ವು. ಆದ್ರೆ ಅದರಲ್ಲಿ ಕೆಲವು ಸಮಸ್ಯೆಗಳಿದ್ವು. ರಷ್ಯಾದ ಹತ್ರ ಭಾರತದ ರೂಪಾಯಿ ರಾಶಿ ಬಿತ್ತು. ಆದ್ರೆ ಅದನ್ನ ಅವರು ಬೇರೆ ಕಡೆ ಅಷ್ಟಾಗಿ ಬಳಸೋಕೆ ಆಗ್ತಿರ್ಲಿಲ್ಲ. ಇದೇ ಸಮಯಕ್ಕೆ ಸರಿಯಾಗಿ ಚೀನಾ ಒಂದು ಹೊಸ ದಾಳವನ್ನ ಉರುಳಿಸ್ತು. ತನ್ನ ಕರೆನ್ಸಿಯಾದ ಯುವಾನನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಲರ್ಗೆ ಪರ್ಯಾಯವಾಗಿ ನಿಲ್ಲಿಸೋಕೆ ಪ್ರಯತ್ನವನ್ನ ಶುರು ಮಾಡ್ತು. ಬ್ರಿಕ್ಸ್ ದೇಶಗಳೆಲ್ಲ ಸೇರಿ ತಮ್ಮ ತಮ್ಮ ಸ್ಥಳೀಯ ಕರೆನ್ಸಿಗಳಲ್ಲೇ ವ್ಯಾಪಾರವನ್ನ ಮಾಡೋಣ, ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋಣ ಅಂತ ನಿರ್ಧಾರಕ್ಕೆ ಬಂದಿದ್ವು. ಇತ್ತೀಚಿನ ವರದಿಗಳ ಪ್ರಕಾರ ಭಾರತದ ರಿಲಯನ್ಸ್ ಇಂಡಸ್ಟ್ರೀಸ್ ಸೇರಿದಂತೆ ಹಲವು ಪ್ರಮುಖ ತೈಲ ಸಂಸ್ಕರಣಾ ಕಂಪನಿಗಳು ರಷ್ಯಾದಿಂದ ಖರೀದಿಸಿದ ಕಚ್ಚಾ ತೈಲಕ್ಕೆ ಚೀನಾದ ಯುವಾನ್ನಲ್ಲಿಯೇ ಹಣವನ್ನ ಪಾವತಿಸಲು ಪ್ರಾರಂಭವನ್ನ ಮಾಡಿವೆ. ಇದನ್ನ ಕೇಳಿದಾಗ ನಿಮಗೆ ಆಶ್ಚರ್ಯ ಆಗಬಹುದು, ಭಾರತ ಯಾಕೆ ಚೀನಾದ ದುಡ್ಡಲ್ಲಿ ಪೇಮೆಂಟ್ ಮಾಡಬೇಕು? ಇದರಿಂದ ಚೀನಾಗೆ ಲಾಭ ಅಲ್ವಾ? ಹೌದು, ಖಂಡಿತ ಚೀನಾಗೆ ಲಾಭ ಇದೆ. ಅವರ ಯುವಾನ್ಗೆ ಅಂತಾರಾಷ್ಟ್ರೀಯ ಮನ್ನಣೆ ಸಿಗುತ್ತೆ. ಆದ್ರೆ ಇಲ್ಲಿ ಭಾರತಕ್ಕೂ ಲಾಭ ಇದೆ. ಹೇಗೆ ಅಂತೀರಾ? ಮೊದಲನೇದು ತಡೆರಹಿತ ತೈಲ ಪೂರೈಕೆ ಆಗುತ್ತೆ. ನಮಗೆ ರಷ್ಯಾದಿಂದ ಅಗ್ಗದ ಬೆಲೆಯ ತೈಲ ನಿರಂತರವಾಗಿ ಸಿಗ್ತಾ ಹೋಗುತ್ತೆ. ಡಾಲರ್ನಲ್ಲೇ ಪಾವತಿ ಮಾಡಬೇಕು ಅನ್ನೋ ತಲೆನೋವು ಇರಲ್ಲ. ಇದರಿಂದ ಅಮೆರಿಕದ ನಿರ್ಬಂಧಗಳಿಂದ ನಾವು ಪಾರಾಗ್ತೇವೆ. ಡಾಲರ್ ವ್ಯವಸ್ಥೆಯನ್ನೇ ಬಳಸದ ಕಾರಣ ಅಮೆರಿಕದ ನಿರ್ಬಂಧಗಳ ಬಿಸಿ ನಮಗೆ ನೇರವಾಗಿ ತೊಟ್ಟೋದು ಕಡಿಮೆಯಾಗುತ್ತೆ. ಇನ್ನು ವಿದೇಶಿ ವಿನಿಮಯ ಉಳಿತಾಯವಾಗುತ್ತೆ. ಡಾಲರ್ ಖರೀದಿಸಲು ನಾವು ಖರ್ಚು ಮಾಡಬೇಕಾದ ನಮ್ಮ ವಿದೇಶಿ ವಿನಿಮಯ ನಿಧಿ ಉಳಿಯುತ್ತೆ. ಸ್ನೇಹಿತರೆ, ಇದು ಬ್ರಿಕ್ಸ್ ದೇಶಗಳು ಸೇರಿ ಹೆಣೆದ ಒಂದು ಚಾಣಾಕ್ಷ ತಂತ್ರ. ಇಲ್ಲಿ ರಷ್ಯಾಕ್ಕೆ ತನ್ನ ತೈಲ ಮಾರಾಟ ಮಾಡಲು ಒಂದು ದಾರಿ ಸಿಕ್ಕರೆ ಭಾರತಕ್ಕೆ ಅಗ್ಗದ ತೈಲ ಸಿಗುತ್ತೆ ಮತ್ತು ಚೀನಾಗೆ ತನ್ನ ಕರೆನ್ಸಿಯನ್ನ ಪ್ರಮೋಟ್ ಮಾಡಲು ಅವಕಾಶ ಸಿಗುತ್ತೆ. ಇದು ಮೂರೂ ದೇಶಗಳಿಗೆ ಲಾಭದಾಯಕವಾದ ವ್ಯವಹಾರ. ಇನ್ನು ಈ ಕಥೆಯ ಎರಡನೇ ಭಾಗಕ್ಕೆ ಬರೋಣ. ನಾವು ಯುವಾನ್ ಬಳಸಿ ರಷ್ಯಾದ ತೈಲವನ್ನ ಖರೀದಿ ಮಾಡಿದ್ದಕ್ಕೆ ಪ್ರತಿಯಾಗಿ ಚೀನಾ ಸುಮ್ಮನೆ ಕೂತಿಲ್ಲ. ಇದು ಬ್ರಿಕ್ಸ್ ದೇಶಗಳ ನಡುವಿನ ಪರಸ್ಪರ ಸಹಕಾರದ ಒಂದು ಭಾಗ. ಇಲ್ಲಿ ಎಸ್ ಗೇಮ್ ಅಂದ್ರೆ ಸ್ವ್ಯಾಪ್ ಅಥವಾ ಸ್ಟ್ರಾಟಜಿ ಅಂತಾನೂ ಹೇಳಬಹುದು. ಚೀನಾ ಜಗತ್ತಿನ ಅತಿದೊಡ್ಡ ಉತ್ಪಾದನಾ ಕೇಂದ್ರ. ಆದ್ರೆ ಅವರಿಗೂ ಕಚ್ಚಾ ಸಾಮಗ್ರಿಗಳು ಬೇಕು, ಬೇರೆ ಬೇರೆ ರೀತಿಯ ಉತ್ಪನ್ನಗಳು ಬೇಕು. ಇಲ್ಲಿಯವರೆಗೂ ಭಾರತ ಮತ್ತು ಚೀನಾ ನಡುವೆ ವ್ಯಾಪಾರ ಇದ್ರೂ ಕೂಡ ಅದರಲ್ಲಿ ಚೀನಾದ್ದೇ ಮೇಲುಗೈ ಇತ್ತು. ನಾವು ಅವರಿಂದ ಹೆಚ್ಚು ಆಮದನ್ನ ಮಾಡ್ಕೊಳ್ತಾ ಇದ್ವಿ, ನಮ್ಮ ರಫ್ತು ಕಡಿಮೆ ಇತ್ತು. ಇದನ್ನ ವ್ಯಾಪಾರ ಕೊರತೆ ಅಂತ ಕರೀತಾರೆ. ಆದ್ರೆ ಈಗ ಸನ್ನಿವೇಶ ಬದಲಾಗ್ತಾಗಿದೆ. ಬ್ರಿಕ್ಸ್ ದೇಶಗಳ ನಡುವೆ ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯಾಪಾರ ಹೆಚ್ಚಾಗ್ತಾ ಇದ್ದಂತೆ ಚೀನಾ ಕೂಡ ಭಾರತದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಸರಕುಗಳನ್ನ ಆಮದು ಮಾಡಿಕೊಳ್ಳಲು ಶುರು ಮಾಡಿದೆ. ವರದಿಗಳ ಪ್ರಕಾರ ಕಳೆದ ಒಂದು ವರ್ಷದಲ್ಲಿ ಚೀನಾಕ್ಕೆ ಭಾರತದ ರಫ್ತು ಸುಮಾರು 20% ಹೆಚ್ಚಳವನ್ನ ಕಂಡಿದೆ. ಇದೊಂದು ಸಾಮಾನ್ಯವಾದ ಏರಿಕೆ ಅಲ್ಲ ಸ್ನೇಹಿತರೆ. ಚೀನಾ ಈಗ ಭಾರತದಿಂದ ಏನೆಲ್ಲ ಖರೀದಿ ಮಾಡ್ತಾಗಿದೆ ಅಂದ್ರೆ ಕೃಷಿ ಉತ್ಪನ್ನಗಳು, ವಿಶೇಷವಾಗಿ ಅಕ್ಕಿ, ಮೆಣಸಿನಕಾಯಿ ಮತ್ತು ಸೋಯಾಬೀನ್, ಇನ್ನು ಕಬ್ಬಿಣದ ಅದಿರು ಮತ್ತು ಇತರ ಖನಿಜಗಳನ್ನೂ ಸಹ ಆಮದನ್ನ ಮಾಡಿಕೊಳ್ತಾ ಇದೆ. ಇದಲ್ಲದೆ ಫಾರ್ಮಸ್ಯೂಟಿಕಲ್ ಉತ್ಪನ್ನಗಳು ಅಂದ್ರೆ ಔಷಧಿಗಳು, ಸಮುದ್ರಾಹಾರ ಅಥವಾ ಸೀ ಫುಡ್ ಅನ್ನು ಸಹ ಆಮದು ಮಾಡಿಕೊಳ್ತಾ ಇದೆ. ಇದರ ಜೊತೆಗೆ ಇಂಜಿನಿಯರಿಂಗ್ ಸರಕುಗಳು ಸಹ ಆಮದಾಗ್ತಾ ಇವೆ. ಇದರ ಅರ್ಥ ಏನು ಅಂದ್ರೆ ಭಾರತದ ರೈತರಿಗೆ, ಕಾರ್ಖಾನೆಗಳಿಗೆ ಮತ್ತು ಉದ್ಯಮಿಗಳಿಗೆ ಒಂದು ಹೊಸ ಮತ್ತು ದೊಡ್ಡ ಮಾರುಕಟ್ಟೆ ತೆರೆದುಕೊಂಡಂತೆ ಆಗಿದೆ. ಚೀನಾ ತನ್ನ ಮಾರುಕಟ್ಟೆಯನ್ನ ಭಾರತದ ಸರಕುಗಳಿಗೆ ತೆರೆದಿಡ್ತಾ ಇರುವುದು ಬರೀ ವ್ಯಾಪಾರವಲ್ಲ, ಅದೊಂದು ರಾಜತಾಂತ್ರಿಕ ನಡೆ. ನಾವು ನಿಮ್ಮ ಕರೆನ್ಸಿಯನ್ನ ಬೆಳೆಸಲು ಸಹಾಯ ಮಾಡ್ತೇವೆ, ನೀವು ನಮ್ಮ ಆರ್ಥಿಕತೆಗೆ ಸಹಾಯವನ್ನ ಮಾಡಿ ಎಂಬ ಒಂದು ಅಲಿಖಿತ ಒಪ್ಪಂದದಂತೆ ಇದು ಕಾಣಿಸ್ತಾಗಿದೆ. ಸ್ನೇಹಿತರೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ಭಾರತ ಚೀನಾದ ಕರೆನ್ಸಿಯಾದ ಯುವಾನ್ನಲ್ಲಿ ತೈಲವನ್ನ ತರೋದು, ಚೀನಾ ನಮ್ಮ ಸರಕುಗಳನ್ನ ತಗೊಳ್ಳೋದು, ಇವೆಲ್ಲವೂ ಒಂದು ದೊಡ್ಡ ಆಟದ ಸಣ್ಣ ಸಣ್ಣ ಭಾಗಗಳು ಅಷ್ಟೇ. ಆ ದೊಡ್ಡ ಆಟದ ಹೆಸರು DeDollarization, ಅಂದ್ರೆ ಜಾಗತಿಕ ವ್ಯಾಪಾರದಲ್ಲಿ ಅಮೆರಿಕದ ಡಾಲರ್ನ ಪ್ರಾಬಲ್ಯವನ್ನ ಕಡಿಮೆ ಮಾಡೋದು. ಯಾಕೆ ಈ ದೇಶಗಳಿಗೆ ಡಾಲರ್ ಮೇಲೆ ಇಷ್ಟೊಂದು ಸಿಟ್ಟು ಅಂದ್ರೆ ಯೋಚನೆ ಮಾಡಿ. ಜಗತ್ತಿನ ಬಹುತೇಕ ವ್ಯಾಪಾರ ಡಾಲರ್ನಲ್ಲೇ ನಡೆಯುತ್ತೆ. ಇದರಿಂದ ಅಮೆರಿಕಕ್ಕೆ ಒಂದು ಬ್ರಹ್ಮಾಸ್ತ್ರ ಸಿಕ್ಕಿದೆ. ತನಗೆ ಇಷ್ಟವಾದಾಗ ದೇಶದ ಮೇಲೆ ನಿರ್ಬಂಧವನ್ನ ಹೇರಿ ಅವರನ್ನ ಡಾಲರ್ ವ್ಯವಸ್ಥೆಯಿಂದ ಹೊರಗಿಟ್ಟು ಅವರ ಆರ್ಥಿಕತೆಯನ್ನೇ ನಾಶ ಮಾಡಬಲ್ಲದು. ಇರಾನ್, ವೆನಿಜುವೆಲಾ, ರಷ್ಯಾ ಇದಕ್ಕೆಲ್ಲ ಒಂದು ಉದಾಹರಣೆ ಅಷ್ಟೇ. ಇನ್ನು ಅಮೆರಿಕ ತನ್ನ ಡಾಲರ್ ಅನ್ನ ಒಂದು ಆಯುಧವಾಗಿ ಬಳಸ್ತಾ ಇದೆ ಅನ್ನೋದು ಬ್ರಿಕ್ಸ್ ದೇಶಗಳ ಆರೋಪವಾಗಿದೆ. ನಾಳೆ ನಮಗೂ ಇದೇ ಗತಿ ಬರಬಹುದು ಅನ್ನೋ ಭಯ ಕೂಡ ಇದೆ. ಇದೇ ಸಮಯದಲ್ಲಿ ಡೊನಾಲ್ಡ್ ಟ್ರಂಪ್ ಅವರಂತಹ ನಾಯಕರು ಅಮೆರಿಕ ಫಸ್ಟ್ ಅಂತ ಹೇಳಿ ಬೇರೆ ದೇಶಗಳ ಮೇಲೆ ಸುಂಕವನ್ನ ಹೇರ್ತಾರೆ. ವ್ಯಾಪಾರ ಯುದ್ಧವನ್ನೂ ಶುರು ಮಾಡಿದ್ರು. ಇವೆಲ್ಲವೂ ಬ್ರಿಕ್ಸ್ ದೇಶಗಳನ್ನ ಇನ್ನಷ್ಟು ಹತ್ತಿರ ತಂದಿದೆ. ಟ್ರಂಪ್ ಅವರ ನೀತಿಗಳು ಪರೋಕ್ಷವಾಗಿ ಈ ದೇಶಗಳನ್ನ ಒಗ್ಗೂಡಿಸಿ ಡಾಲರ್ಗೆ ಪರ್ಯಾಯ ಹುಡುಕುವಂತೆ ಪ್ರೇರೇಪಿಸ್ತಾಗಿವೆ. ಹಾಗಾಗಿ ಬ್ರಿಕ್ಸ್ ದೇಶಗಳು ಈಗ ತಮ್ಮದೇ ಆದ ಒಂದು ಆರ್ಥಿಕ ವ್ಯವಸ್ಥೆಯನ್ನ ಕಟ್ಟಿಕೊಂಡಿವೆ. ಮೊದಲನೇದು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್. ಇದು ಬ್ರಿಕ್ಸ್ ದೇಶಗಳದ್ದೇ ಆದ ಬ್ಯಾಂಕ್ ಆಗಿದೆ. ವಿಶ್ವ ಬ್ಯಾಂಕ್ ಮತ್ತು ಐಎಂಎಫ್ಗೆ ಪರ್ಯಾಯವಾಗಿ ಇದನ್ನ ಸ್ಥಾಪಿಸಲಾಗಿದೆ. ಇನ್ನು ಎರಡನೇದು ಕರೆನ್ಸಿ ಸ್ವಾಪ್ ಒಪ್ಪಂದಗಳು. ದೇಶಗಳು ಪರಸ್ಪರ ತಮ್ಮ ಸ್ಥಳೀಯ ಕರೆನ್ಸಿಗಳಲ್ಲೇ ವ್ಯಾಪಾರ ಮಾಡಲು ಒಪ್ಪಂದವನ್ನ ಮಾಡಿಕೊಳ್ತಾ ಇವೆ. ಇನ್ನು ಮೂರನೇದು ಬ್ರಿಕ್ಸ್ ಪೇ. ವೀಸಾ, ಮಾಸ್ಟರ್ ಕಾರ್ಡ್ಗೆ ಪರ್ಯಾಯವಾಗಿ ತಮ್ಮದೇ ಆದ ಪೇಮೆಂಟ್ ಸಿಸ್ಟಮ್ ತರುವ ಮಾತುಕತೆ ನಡೀತಾಗಿದೆ. ಇನ್ನು ನಾಲ್ಕನೇದು ಬ್ರಿಕ್ಸ್ ಕರೆನ್ಸಿ. ಭವಿಷ್ಯದಲ್ಲಿ ಎಲ್ಲ 5 ದೇಶಗಳಿಗೂ ಅನ್ವಯವಾಗುವ ಒಂದು ಸಾಮಾನ್ಯ ಕರೆನ್ಸಿಯನ್ನ, ಅಂದ್ರೆ ಒಂದು ಕಾಮನ್ ಕರೆನ್ಸಿಯನ್ನ ತರುವ ಬಗ್ಗೆಯೂ ಚರ್ಚೆಗಳು ನಡೀತಾಗಿವೆ. ಸ್ನೇಹಿತರೆ, ಈ ಬ್ರಿಕ್ಸ್ ದೇಶಗಳ ಎಸ್ ಗೇಮ್ಗೆ ಕೆಲವೊಂದಿಷ್ಟು ಅರ್ಥಗಳಿವೆ. ಎಸ್ ಗೇಮ್ ಅಂದ್ರೆ ಸ್ಟ್ರಾಟಜಿಕ್ ಅಥವಾ ಸೌತ್ ಸೌತ್ ಕಾರ್ಪೊರೇಷನ್ ಅಂತಲೂ ಕೂಡ ಕರೆಯಲಾಗ್ತಾಗಿದೆ. ಇನ್ನು ಸೆಲ್ಫ್ ರಿಲಯನ್ಸ್ ಅಂತಲೂ ಸಹ ಅರ್ಥವನ್ನ ಕಲ್ಪಿಸಬಹುದು. ಒಟ್ನಲ್ಲಿ ಇದು ಪಾಶ್ಚಿಮಾತ್ಯ ದೇಶಗಳ ಆರ್ಥಿಕ ಹಿಡಿತದಿಂದ ಹೊರಬರುವ ಒಂದು ದೊಡ್ಡ ಕಾರ್ಯತಂತ್ರವಾಗಿದೆ. ಹಾಗಾದ್ರೆ ಎಲ್ಲವೂ ಅಂದ್ಕೊಂಡಂತೆ ಸುಲಭವಾಗಿ ಆಗಿಬಿಡುತ್ತಾ? ಖಂಡಿತಗಿಲ್ಲ. ಅದರಲ್ಲೂ ಕೆಲವು ಸವಾಲುಗಳಿವೆ. ಮೊದಲನೇದು ಯುವಾನ್ ಮೇಲಿನ ಅವಲಂಬನೆ. ನಾವು ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋಕೆ ಹೋಗಿ ಚೀನಾದ ಯುವಾನ್ ಮೇಲೆ ಅವಲಂಬಿತರಾದ್ರೆ ಅದು ಮತ್ತೊಂದು ರೀತಿಯ ತಲೆನೋವಾಗಬಹುದು. ಚೀನಾ ಜೊತೆ ನಮಗೆ ಗಡಿ ವಿವಾದವೂ ಇದೆ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಇನ್ನು ಎರಡನೇದು ಭರವಸೆಯ ಕೊರತೆ ಇದೆ. ಡಾಲರ್ಗೆ ಇರುವಷ್ಟು ಸ್ಥಿರತೆ ಮತ್ತು ನಂಬಿಕೆ ಯುವಾನ್ಗೆ ಅಥವಾ ಬೇರೆ ಯಾವುದೇ ಕರೆನ್ಸಿಗೆ ಸದ್ಯಕ್ಕಿಲ್ಲ. ಜಗತ್ತಿನ ಎಲ್ಲಾ ದೇಶಗಳು ಇದನ್ನ ಒಪ್ಪಿಕೊಳ್ಳಲು ಸಮಯ ಬೇಕು. ಇನ್ನು ಅಮೆರಿಕದ ಪ್ರತಿಕ್ರಿಯೆ ಏನು ಅಂತ ನೋಡೋದಾದ್ರೆ, ತನ್ನ ಡಾಲರ್ ಸಾಮ್ರಾಜ್ಯಕ್ಕೆ ಧಕ್ಕೆ ಬರೋದನ್ನ ಅಮೆರಿಕ ಸುಮ್ಮನೆ ನೋಡುತ್ತಾ ಕೂರೋದಿಲ್ಲ ಸ್ನೇಹಿತರೆ. ಅದು ಪ್ರತಿತಂತ್ರಗಳನ್ನ ಹೆಣೆಯಬಹುದು, ಭಾರತದ ಮೇಲೂ ಸಹ ಒತ್ತಡವನ್ನ ತರಬಹುದು. ಆದ್ರೂ ಕೂಡ ಭಾರತ ಬಹಳ ಚಾಣಾಕ್ಷತನದಿಂದ ಹೆಜ್ಜೆಯನ್ನ ಇಡ್ತಾಗಿದೆ. ನಾವು ಯಾವುದೇ ಒಂದು ಗುಂಪಿಗೆ ಪೂರ್ತಿಯಾಗಿ ಸೇರಿಕೊಳ್ಳದೆ ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಗೆ ಎಲ್ಲಿ ಲಾಭ ಇದೆಯೋ ಆ ಕಡೆ ವಾಲ್ತಾಗಿದ್ದೇವೆ. ಅಮೆರಿಕದ ಜೊತೆಗೂ ನಮ್ಮ ಸ್ನೇಹ ಇದೆ, ರಷ್ಯಾದ ಜೊತೆಗೂ ನಮ್ಮ ಸ್ನೇಹ ಮುಂದುವರೆದಿದೆ. ಇದನ್ನೇ ಬಹುಧ್ರುವೀಯ ವಿದೇಶಾಂಗ ನೀತಿ ಅಥವಾ ಮಲ್ಟಿ ಅಲೈನ್ಡ್ ಫಾರಿನ್ ಪಾಲಿಸಿ ಅಂತ ಕರೆಯೋದು. ಕೊನೆಯದಾಗಿ ಹೇಳಬೇಕು ಅಂದ್ರೆ ಜಾಗತಿಕ ಶಕ್ತಿ ಸಮತೋಲನ ಬದಲಾಗ್ತಾಗಿದೆ. ಇಲ್ಲಿಯವರೆಗೂ ಒಂದೇ ಒಂದು ಧ್ರುವವಾಗಿದ್ದ ಅಮೆರಿಕದ ಜೊತೆಗೆ ಈಗ ಹಲವು ಶಕ್ತಿ ಕೇಂದ್ರಗಳು ಹುಟ್ಟುಕೊಳ್ತಾಗಿವೆ. ಬ್ರಿಕ್ಸ್ ಅದರಲ್ಲೊಂದು ಪ್ರಮುಖ ಶಕ್ತಿ ಕೇಂದ್ರವಾಗಿ ಹೊರಹೊಮ್ಮತಾಗಿದೆ. ಇನ್ನು ಭಾರತದಂತಹ ರಾಷ್ಟ್ರ ಯುವಾನ್ನಲ್ಲಿ ರಷ್ಯಾದ ತೈಲವನ್ನ ಖರೀದಿಸ್ತಾ ಇರೋದು ಕೇವಲ ಒಂದು ವ್ಯಾಪಾರ ಅಥವಾ ವ್ಯವಹಾರವಲ್ಲ, ಇದು ಬದಲಾಗ್ತಾ ಇರುವ ಜಾಗತಿಕ ವ್ಯವಸ್ಥೆಯ ಒಂದು ಸ್ಪಷ್ಟ ಸಂಕೇತ. ಡಾಲರ್ನ ದಿನಗಳು ಮುಗಿದು ಹೋದ್ವು ಅಂತ ಹೇಳೋದು ಅತಿಶಯೋಕ್ತಿಯಾಗಬಹುದು, ಆದ್ರೆ ಅದರ ಏಕಸ್ವಾಮ್ಯಕ್ಕೆ ಖಂಡಿತವಾಗಿಯೂ ದೊಡ್ಡ ಪೆಟ್ಟು ಬಿದ್ದಿದೆ. ಸ್ನೇಹಿತರೆ, ಈ ಸಂಕೀರ್ಣವಾದ ವಿಷಯವನ್ನ ಸರಳವಾಗಿ ನಿಮಗೆ ತಿಳಿಸೋಕೆ ಪ್ರಯತ್ನಿಸಿದ್ದೇನೆ. ಈ ಹೊಸ ಆರ್ಥಿಕ ಯುದ್ಧದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಭಾರತದ ಈ ನಡೆ ಸರಿಯಾಗಿದೆಯಾ? ಬ್ರಿಕ್ಸ್ ದೇಶಗಳು ಅಮೆರಿಕವನ್ನ ಎದುರು ಹಾಕೊಂಡು ಯಶಸ್ವಿಯಾಗಬಲ್ವಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.